ಏ ಆತ ಒಳಗ್ ಕುತ್ಕೊಂಡ್ ಏನ್ ಮಾಡಕತ್ತಿ ಬಾ ಇನ್ನ. ಅಲ್ಲಿ ಬೈಲ ಬಂತಾನ ಹೋಗ್ ಕೆಲ್ಸ ಅವ್ನ ಸಾಮಾನ್ ತಗೊಂಬರಕ್ ಹೋಗ.
ಚೇ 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 ನಿನ್ನಂತೂ ಬರೀ ಇದರಗಳೇ ಆತು.
ನಿಂದ್ ಇದ ತಗೋ, ಬೆಳಗ್ಗೆ ಸಟ ಸಟ ಹೇಳ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ, ಹೇಳಕ್ ಹೇಳ್ತಿ.
ಎದ್ದು ಒಂದ್ ಇಟ್ಟ ಜಳಕ ಮಾಡುದು ಅರ್ಬಿ ಹಾಕೋದು ಅಂದ್ರೆ ಒಂದ್ ಟೈಮ್ ಆಗೋದಿರ್ಲಿಲ್ಲ ಅಂತ ತಿಳ್ಕೊಂಡಿನ.
ನೀ ಏನ್ ಹೆಣ್ ನೋಡಕ್ ಹೊಂಟಿಲ್, ಹೋಗ್ ಬಾ.
ಹ್ಮ್ ಆತು
ಬೆಳಗ್ಗೆ ಸಟ ಸಟ ಎದ್ದು ಹೋಗುದ್ ಬಿಟ್ ಕೆಲ್ಸ ಇದನ್ನ ಮಾಡಿದ್ನಿ ಯಾರ.
ನೋಡು, ಇನ್ನ ಒಂಬತ್ತು ಗಂಟೆ ಆದ್ರೂ ನಿನ್ ಬಾಂಡೆ ತಿಕ್ಕಲ್ ಮಾತ್ ನನಗೆ ಹೇಳ್ತಿ.
ಮತ್ತೇನ್ ಅವ್ರ ನಿಮ್ಮ ಅಪ್ಪ ತಿಕ್ಕಿದನ ಕುತ್ಕೊಂಡ ಈಗ ಅವನ ಸುಳ್ಳ ನನ್ ಜೊತೆ ಬಾ ಹಾಕ್ಬೇಡ ಹೋಗ.
ಏ ಇಲ್ಲ ನೀನೇ ತಿಕ್ಕಿ ತಗೋ. ಹ್ಮ್ ಆಯ್ತು, ಹೋಗಿ ಬರ್ತೇನೆ ತಗೊಂಡಾರ್ನ. ಹಾ ಹಾ ಅಲ್ಲಿ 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 ನಮಸ್ಕಾರ ರೀ ಗೌಡ್ರ.
ಹೋಗ್ಬರೋ.
ನಮಸ್ಕಾರಪ್ಪ, ನಮಸ್ಕಾರ.
ಏನ್ರಿ ಈ ಕಡೆ ಸವಾರಿ ಮಾಡತ್ತಿರಲ್ಲ, ಯಾಕಡೆ ಹೊಂಟ್ರಿ?
ಏ ಬೇನಪ್ಪ, ಮತ್ ಹೊಲಕ್ಕದ್ ಹೋಗ್ಬೇಕಲ್ಲ.
ಓಹೋ ಹಿಂಗೇನ್ರಿ ಗೌಡ್ರ, ಎಲ್ಲಿ ಹೊಳಿ ಹೊಲಕ್ ಹೊಂಟ್ರೇನ್ರಿ?
ಹ್ಮ್ ಹ್ಞೂ, ಒಳ್ಳೆ ಹೊಲಕ್ ಹೊಂಟೀನಿ. ಏನ್ ನೀ ತಗೊಂಟಿ?
ಹೌದ್ರಿ, ಏನಿಲ್ರಿ, ಅಟ್ ಹೊಂಗಲ್ ಕಡೆ ಚೈನಿ ಹೊಂಟಿದ್ದೀನ್ರಿ.
ಚೈನಿ ಮಾಡಕ್ ಹೊಂಗಲ್ಕ ವಯಸ್ಸಾಯ್ತಲ್ಲ ನಿಂದು.
ಹ್ಞೂನ್ರಿ ಗೌಡ್ರ. ಅದಕ್ರಿ ಗೌಡ್ರ ಏನಿಲ್ರಿ ಗೌಡ್ರ, ಮತ್ತ ಹೊಲಕ್ ಹೊಂಟ್ರ ಅಂತೀರಿ, ಫುಲ್ ಚೀಡಾಗ ಹೊಂಟ್ರಿ ಹೊಲಕ್ರಿ.
ಹ್ಮ್ ಏ ಏನು ಮತ್ತೆ ಅಲ್ಲೋ, ನೀ ಏನ ಹೊಲಕ್ ಹೊಂಟೀನಿ ಬಂದ ಮತ್ತೆ ಆಳ್ಗಳದಾವ, ಅವ್ರಿಗಟ್ ಭೇಟಿಯಾಗಿ ಹೇಳ್ಕರ್ ನಾನು ಒಟ್ಟು ಬೇರೆ ಕೆಲ್ಸಕ್ಕೆ ಹೋಗುದಿತ್ತ. ಹಿಂಗಾಗಿ ಮತ್ತೆ ರೆಡಿ ಆಗಿ ಹಿಂಗ ಭೇಟಿ ಹಿಂಗ ಹೋದ್ರ ಅಂತ ರೆಡಿ ಆಗೇನಿ.
ಹಿಂಗೇನ್ರಿ ಗೌಡ್ರ? ಓ ಹಿಂಗೇನ್ರಿ ಗೌಡ್ರ, ಮತ್ತೇನಾರ ಬ್ಯಾರೆ ಇಲ್ಲಾರ
ಹಾ ಏನ ಮಾರುತಿ, ಏನ್ ಹಂಗ ಮಾತಾಡ್ರಿ, ಹುಚ್ಚಿ ಹಂಗ ಮಾತಾಡ್ರಿ.
ಇಲ್ಲನ್ರಿ? ಇಲ್ಲನ್ರಿ ಗೌಡ್ರ, ಇಲ್ರಿ.
ಏ ಆ ಅಂತ ಮನುಷ್ಯ ನಾವ್ ಅಲ್ಪ, ಅವೆಲ್ಲ ನಮ್ಗಿಲ್ಲ.
ಹೌದ್ರಿ, ಅದು ಕರೆ ಬಿಡ್ರಿ ಗೌಡ್ರ.
ಇದನ್ನ ಬ್ಯಾಡ್ ಬ್ಯಾಡ್ ಅಂತ ಹೇಳಿ ಅಂದ್ರುನು ಮಲ ತಂದ್ ಕೆಲ್ಸ ಮನ್ಯಾಗ ಇಟ್ಕೊಂಡ ಅದಾಗ ನೆಟ್ಗ ಒಂದಿನ ನೀರ್ ಕುಡ್ಸೋದ್ ಗೊತ್ತಿಲ್ಲ, ಒಂದಿಟ್ ಮೇವ್ ತಂದ್ ಹಾಕೋದ್ ಗೊತ್ತಿಲ್ಲ. ಶಡಗರ್ಕ್ ಮತ್ ಮನ್ಯಾಗ ತಂದಿಟ್ಟಾನ ರೀ. ಏನ್ರಿ ಏನು ಬರ್ರಿ ಇಲ್ಲ,
ಓ ಏ ಏನದ ನಿಂದ ಇಲ್ಲಿ ಬಾಗಲ್ದಾಗ ಕುಂತ್ಕೊಂಡು ವಟ ವಟ ಆ ಕೆಲ್ಸಕ್ಕೆ ಹೋಗೋ ತಯಾರಿ ಮಾಡಾಕತ್ತನ್ನ ಏನು
ಕೆಲ್ಸಕ್ ಹೋಗಿ ತಯಾರಿ ಅಡಿಗೆ ಮಾಡಾಕಿನ ಮಟ್ಟಾಕಿನ. ಹಾ ನಿಮ್ನೆ ಕಟ್ಕೊಂಡ್ ಹೋಗುದು ಅಷ್ಟ ನೋಡ, ಅದನ್ ಬಿಟ್ರೆ ಬ್ಯಾರೆ ಏನೈತ್ ನಿಮ್ದ?
ಕಟ್ಟಿಡ್ಬೇಕು ಡಬ್ಬಿ ಅದನ್ನ. ಏನತ್ ಏನತ್ ಹೇಳಿ.
ಈ ಬಾಯ್ ಮಾಡೋದ್ ಬಿಡ್ರಿ ಅದನ್ನ, ಒಟ ಒಟ ಮೊದ್ಲು ಒದ್ರದ್ ಬಿಡ್ರಿ ಅದನ್ನ. ಆ ಮಲ ಬ್ಯಾಡ್ ಬ್ಯಾಡ್ ಅಂದ್ರ ತಂದಿಟ್ರಿ ಮನ್ಯಾಗ, ಅದಕ್ಕ ಮೇವ ಹೆಂಗ ಏನ ಅದಕ್ ನೀರ್ ಕುಡ್ಸುದ್ ಏನೂ ಗೊತ್ತಿಲ್ಲ.
ನಾನು ದುಡ್ಯಾಕ ಹೊಂಟೇನಿ ಇನ್ನೊಬ್ರ ಕೈಯಾಗ ಡಬ್ಬಿ ಕಟ್ಕೊಂಡ ಹೊಲಕ್ ಹೋಗಿ ತೊಗೊಂಬಾ ಒಂದ್ ಉರಿ ಮೇವ್ ಏನ ಮುಳ ಎಲ್ಲ ನಾನ ಮಾಡುದು.
ಅಂದ್ರ ನಾ ಹೊಲ್ಕ್ ಹೋಗ್ಲಿ ಈಗ?
ಇಲ್ಲೋಡ ನಾನು ಹೊಂಟನ್ ತಾಯಿ ಕೆಲ್ಸಕ್ಕೆ, ನಿನಗ ಮೇವ್ ಬೇಕಂದೆ ತಂದ್ ಹಾಕದಕ್ಕ ಮಲ ಬೇಕಂದ್ರ ಇಲ್ಲ ನಾ ಹೊಂಟಿ ನೋಡು.
ಅಂದ್ರ ಮಲ ಬೇಕಂದ್ರ ತಂದ್ ಹಾಕಂದ್ರ ತಂದಿಟ್ಟಾರ ಯಾರ? ನಾ ತಂದಿಟ್ಟನ, ನೀವ್ ತಂದಿಟ್ಟಿರಿ ಅದನ್ನ?
ಇವತ್ತೊಂದ್ ದಿವ್ಸ ತೊಗೊಂಡ್ ಬಾ, ಸುತ್ತ ದಿವ್ಸ ಮತ್ ತಗೊಂಡ್ ಬರ್ತೇನ, ಬಾಯ್ ಮಾಡಿ ಬರಂಗ ಬಾ, ಊಟ ಕಟ್ ಬಾ.
ನೀವ್ ಚಲೋ ಮಾಡ್ತೀರಿ ಬಿಡ್ರಿ. ಅವ್ವ ನಾ ಏನ್ ಬಾಯ್ ಮಾಡೀನಿ? ನಾ ಕೇಳೋದನ್ನ ಸಮಾಧಾನ ಕೇಳಿ ರೀ ರೀ ಅಂತ ಹೇಳಿ ಬಾಯ್ ಮಾಡ್ದ ಇವ ಮತ್ ನನಗ್ ಬಾಯ್ ಮಾಡ್ಬೇಡ ಅಂತಾನ.
ಚಿನ್ನ ಡಬ್ಬಿ ಕಟ್ಟಬಾರ, ಟೈಮ್ ಬಾಳ ಆಗೈತಿ ಬಾ, ಮೇಸ್ತ್ರಿ ಬೈತಾನೇನು ಫೋನ್ ಹಚ್ಚಾಕತ್ತಾನ ನನಗ ಬಾ.
ನೀ ಎರಡ್ ಸಲ ಹೇಳಿನ ಇಬ್ಬರನ್ನ ಒಂದೇ ತರ ನೋಡ್ಕೊ ಅಂತ ಹೇಳ.
ಯಪ್ಪ ಮಾಡ್ಕೊಡ್ತಾನ ತಡಿ, ಮನ್ಯಾಗ ಏನಿಲ್ಲ, ಒಂದಿಟ್ ಎಣ್ಣೀರ ತೊಗೊಂಬರೋರಿ.
ಬಂಗಾರ ಅಂತ ಸೊಸೆ ಸಿಕ್ಕೇಳ, ಅಕ್ಕಿನ ಮಗಳ ತರ ನೋಡ್ಕೊಂಡಿದ್ರಿ ಈ ಪರಿಸ್ಥಿತಿ ನಿನಗ್ ಬರ್ತೈತಿ ಇವತ್ತ.
ನೀವು ಹಿಂಗ ಕುಡಿತಾನಂತ ನನಗೇನ ಗೊತ್ತಿತ್ತು.
ಏವ ನೀವ್ ಇಂದಾರಿ ಮಾತಾಡಂತ್ರಿ ಅಂತ ನಂಗ್ ರೊಕ್ಕ ಕೊಡ್ಬಾ, ಹೊಸೋಗೈತಿ ತಿಂದ್ ಬರ್ತಾನ ಹೊರಗ್ ಹೋಗ್ಯಾ.
ಒಳಗ್ ರೊಕ್ಕ ಇಲ್ಲಪ್ಪ.
ಅಲ್ಲ ಬಾ ನೋಡೇನ ತಗೋ ಕೊಡ್ಬಾ ಟೊಜ್ರನ.
ಅವಿರೋ ಒಂದ್ ಸಾವಿರ ರೂಪಾಯಿ ಅದಾವ, ಅವನು ಹೋಗ್ ಗತಿ ಹಚ್ಚಿ ಬಂದ್ರ ಏನ್ ಕೂಳ ತಿನ್ನೋದೈತಿ ಹೇಳ.
ಏಮ್ಮ ನಾವ್ ಹಸು ತೊಡ್ಕೊ ಹೋಗ್ಲು ಗೊತ್ತಾಯ್ತ್, ಮತ್ತ ನೀವು ಅದನ್ನ ಹೇಳ್ತಿರಲ್ಲ ನಂಗ.
ಅಯ್ಯೋ,
ಹೋಗ ಕೊಡೋಗ, ಕುಡದ್ ಬರ್ಲಿ ಅವನು.
ಈಗ ಕೊಡ್ತಾನ ಕೊಡಿ, ಕೊಡ್ಲಿಕ್ಕಿಲ್ಲ ಮತ್ತೆ ಹೆಂಗ್ ತಗೋ ನಮ್ಗ್ ಗೊತ್ತೈತೆ.
ಹಿಂಗ್ಯಾಕ್ ಮಾಡಾಕತ್ತಿದ್ಯಪ್ಪ?
ಈಗ ಕೊಡಾರ್ಲ ಹೇಳ ನಮಗ್ ರೊಕ್ಕ ನೀವ.
ಏನ್ ಹೇಳುದ್ರಿ ಇವಂಗ?
ನೋಡ, ಹಂಗ ದೊಡ್ಡ ಮಗ ಎಂದಾರ ಇದ್ರ ನಿಂತ ಮಾತಾಡಿದ್ದಾನು ನಿನಗ, ಸಣ್ಣ ಮಗ ಇದ್ರ ನಿಂತ ಮಾತಾಡಕತ್ತ, ಮಾತಾಡ್ಸ್ಕೋ ಈಗ.
ರಾಜ ಸಾಕಿದಂಗ ಸಾಕಿನಲ್ಲೋ ನಿನ್ನ.
ನೀವು ಅದನ್ನೆಲ್ಲ ಹಾಕೋಬ ಕೊಡ್ತಿರಲ್ಲ ಹೇಳ ರೊಕ್ಕ ನಮಗೆ. ನಾವ್ ಹೋಗ್ಯಾರ ಹೋಕೋಣ ಮೊದ್ಲ ಹೊಸ ಹೊರಗ್ ತಿನ್ಕೊಂಡ್ ಹೋಕೋಣ ಮತ್ತ.
ಹೋಗ್ಯಪ್ಪ, ಅಲ್ಲೇ ಎಲ್ಲಾರು ತಿನ್ನೋ ಹೋಗು.
ಏ ನಮ್ಗ್ ಗೊತ್ತಾಯ್ತು ಹೆಂಗ್ ತಗೋಬೇಕು ರೊಕ್ಕ.
ಅವರ ಬರ್ರಿ ಬರ್ರಿ, ಕುಂಡ್ರಿ ಕುಂಡ್ರಿ ಕುಂಡ್ರಿ.
ಕುಂದ್ರು ನಿಂದ್ರು ಅಂತೇಳಿ ಸುಧಾರ್ಸಕ್ ಬಂದ ನೋಡವ, ಅವ್ನ್ ಇಟ್ಕೊಳಕ್ ಹೋಗ್ಬೇಡ, ಮೊದಲು ಹೊರಗ್ ಹಾಕವನ.
ಯಾಕೆ ಏನಂದ?
ಹಂಗ ಅನ್ನೋದು ಹಿಂಗ ಅನ್ನೋದು ಕಿರಿಕಿರಿ ಮಾಡೋದು, ನೀ ಒಂದಿಟ್ ಒಳಗ್ ಹೋದ್ರ ಸಾಕು, ಬರೇ ಹಾಡಾಡೋದು ಮಾಡ್ತಾನ ನನ್ ಮ್ಯಾಗ.
ಆ ಹೆಂಗ್ ಮಾಡ್ತಿ?
ಏ ಮತ್ತ ಅಲ್ರಿ, ಸುಮ್ ಸುಮ್ ಏನಾರ ಹೇಳತ್ತಾರ್ರಿ ಅವ್ರ.
ಸುಳ್ ಸುಳ್ಳು ಯಾಕೆ ಹೇಳಿ ಈಗ ತಪ್ಪಸ್ಕೊಳಕ್ ಹಂಗ ಮಾತಾಡ್ತಾನೇವ.
ಯಾಕ? ಅಲ್ಲ, ನಾನು ಹರೇದ ಮಗಳದಾಳಕ್ಕೆ ನೀ ಬಂದಿ, ನಂಗೆ ಮಧ್ಯಾಹ್ನ ಬಂದಿದ್ದಿ, ಇನ್ನೊಂದ್ ತಾಸಾಗಿಲ್ಲ ಬಂದಿ ಪರಸ್ಕೆ ಮಾತಾಡತೀನಿ ನೀನು.
ಏ ಏನ್ರಿ ಮೇಡಮ್ ಹಿಂಗ್ ಮಾತಾಡ್ರಿ, ಏನ್ರಿ ಹಿಂಗ್ ಮಾತಾಡ್ರ?
ನೋಡವ, ಬಾಯ್ ಮುಚ್ಸಾಕ ಅನ್ನತಾನ ಹಂಗ ತಪ್ಪಸ್ಕೊಳಕ.
ಏ ಎಲ್ಲಿದ್ರಿ? ಅಲ್ಲ ಹಂಗ ಹಿಂಗ್ ಬೇಡ ಬೇಡ.
ಸರಿ ಇಲ್ಲ ಯಾಕ? ಇವತ್ತಿನ ಕೆಲಸ ಬೇಡ ಏನು ಬೇಡ, ಮುನ್ನೋಡಿ ನಾಯಿ ಹಂಗ ಮನ್ಯಾಗ ಬಿದ್ದಾಡಿ ಇವತ್ತು.